ಬ್ಯೂಟಿ ಪಾರ್ಲರ್ ಮತ್ತು ಸ್ಟೇಷನರಿ ಅಂಗಡಿಗೆ ಬೆಂಕಿ ಹೊತ್ತಿಕೊಂಡಿದ್ದು ಅಂಗಡಿಗಳು ಹೊತ್ತಿ ಉರಿದಿವೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದೆ ಅಂತ ಹೇಳಲಾಗಿದೆ. ಬೆಳಗಾವಿಯ ಮಾರುತಿ ಗಲ್ಲಿಯಲ್ಲಿರುವ ಶಾಪ್ಗೆ ಬೆಂಕಿ ಕಾಣಿಸಿಕೊಂಡಿದೆ. ಅನ್ವರ್ ಸೇಠ್ ಎಂಬುವವರಿಗೆ ಸೇರಿದ ಮಳಿಗೆ ಇದು ಅಂತ ಹೇಳಲಾಗಿದೆ. ಇನ್ನು ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಲಕ್ಷಾಂತರ ಮೌಲ್ಯದ ಬ್ಯೂಟಿ ವರ್ಧಕ ಹಾಗೆ ಸ್ಟೇಷನರಿ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿವೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ, ನೀವು ಕೂಡ ನೋಡಬಹುದು. ಅನ್ವರ್ ಸೇಠ್ ಎಂಬುವವರಿಗೆ ಸೇರಿದಂತಹ ಮಳಿಗೆಗಳು ಇದಾಗಿತ್ತು. ಮಂಗಳವಾರ ಅನ್ನೋ ಕಾರಣಕ್ಕೆ ಮಳಿಗೆಗಳೆಲ್ಲವೂ ಕೂಡ ಬಂದ್ ಆಗಿತ್ತು, ಕ್ಲೋಸ್ ಆಗಿತ್ತು, ಓಪನ್ ಇರಲಿಲ್ಲ. ಸೊ ನಿನ್ನೆ ನಡೆದಿರುವಂತಹ ಘಟನೆ ಇದು. ಸೊ ಹೀಗಾಗಿ ಅಂಗಡಿಯಲ್ಲಿ ಯಾರೂ ಇರಲಿಲ್ಲ, ಭಾರಿ ಅನಾಹುತವೇ ತಪ್ಪಿದೆ ಅಂತಾನೆ ಹೇಳಬಹುದು. ಶಾರ್ಟ್ ಸರ್ಕ್ಯೂಟ್ನಿಂದ ನಡೆದಿರುವಂತಹ ಘಟನೆ ಇದಾಗಿದೆ. ಹೆವಿ ಲೈಟ್ ಬಳಕೆಯ ಕಾರಣಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಹೆವಿ ಲೈಟ್ ಬಳಕೆಯ ಕಾರಣಕ್ಕೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿರುವ ಶಂಕೆ ಕೂಡ ಇರುವಂಥದ್ದು. ಬೆಂಕಿ ತಗುಲಿರೋದನ್ನ ಕಂಡು ಅಲ್ಲಿದ್ದಂತಹ ಸ್ಥಳೀಯರು ಏನಿದು ದಿಢೀರಂತ ಬೆಂಕಿ ಹೊತ್ಕೊಳ್ತಲ್ಲ ಅಂತ ಹೇಳಿ ಅಗ್ನಿಶಾಮಕ ಠಾಣೆಗೆ ಮಾಹಿತಿಯನ್ನ ನೀಡಿದ್ದಾರೆ. ತದನಂತರ ಅಗ್ನಿಶಾಮಕ ಸಿಬ್ಬಂದಿ ತಕ್ಷಣವೇ ಆಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಆದರೆ ಅಷ್ಟರಲ್ಲಿ ಅಂಗಡಿಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿವೆ. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಬಾಳಪ್ಪ, good morning. ಇದ್ದಕ್ಕಿದ್ದಂತೆ ಅಂಗಡಿಗಳಿಗೆ ಬೆಂಕಿ ಹೊತ್ತಿಕೊಂಡು ಅಂಗಡಿಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿವೆ. ಎಷ್ಟೊತ್ತಿಗೆ ನಡೆದಿರುವಂತಹ ಘಟನೆ ಇದು? ಯಾವುದೇ ಅವಘಡಗಳು ಸಂಭವಿಸಿಲ್ವಾ? ಈ ಬಗ್ಗೆ ಹೆಚ್ಚಿನ update.
Madhumala, good morning. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಬೆಳಗಾವಿ ಏನು ಸಿಟಿಲಿ ಇರ್ತಕ್ಕಂಥ ಏನು ಬ್ಯೂಟಿ ಪಾರ್ಲರ್ ಇದೆ, ಬ್ಯೂಟಿ ಪಾರ್ಲರ್ ಏನು ರಜೆ ಇರುತ್ತೆ. ರಜೆ ಇದ್ದ ಕಾರಣಕ್ಕಾಗಿ ಬ್ಯೂಟಿ ಪಾರ್ಲರ್ ಮತ್ತು ಅಲ್ಲಿರ್ತಕ್ಕಂಥ ಸತ್ಕಾರ ಹೋಟೆಲ್ಗಳನ್ನು ಬಾಗಿಲು ಹಾಕಿಕೊಂಡು ರಜೆ ಹಾಕಿರ್ತಾರೆ. ಅಂತ ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ ನಿಂದ ಅಲ್ಲಿ ರಾತ್ರಿ ವೇಳೆ ಏನು 9:50 ಸುಮಾರು ಅಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಏಕಾಏಕಿ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ಸಾರ್ವಜನಿಕರು ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡಿ ಅವರನ್ನು ಕರೆಸಿ ಬೆಂಕಿ ನಂದಿಸುವಲ್ಲಿ ಏನು ಮುಂದಾಗ್ತಾರೆ. ಅಗ್ನಿಶಾಮಕ ದಳದವರು ಏನು ನಿರಂತರ ಕಾರ್ಯದಲ್ಲಿ ತೊಡಗಿ ಬೆಂಕಿ ನಂದಿಸುವಲ್ಲಿ ಅವರು ಕಾರ್ಯಾಚರಣೆ ಮುಂದುವರಿಯುತ್ತೆ. ಆ ಸ್ಥಳೀಯ ಏನು ಹೋಟೆಲ್ ಮಾಲೀಕ್ ಹೋಟೆಲ್ ಇರ್ತಕ್ಕಂಥ ಸಾಕಷ್ಟು ಲಕ್ಷಾಂತರ ಮೌಲ್ಯದ ಒಂದು ವಸ್ತುಗಳು ಏನು ಸುಟ್ಟು ಕರಕಲಾಗಿವೆ. ಬ್ಯೂಟಿ ಪಾರ್ಲರ್ ಇರ್ತಕ್ಕಂಥ ಅಲ್ಲಿಯೂ ವಸ್ತುಗಳು ಸುಟ್ಟು ಕರಕಲಾಗಿವೆ. Madhumala.
Yes, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.